ಸಿ, ಪೈರಸಿ ಆಗಿದ ತಕ್ಷಣನೇ ನಿಮ್ಗೊಂದು ಕಾಲ್ ಬರುತ್ತೆ. ಪೈರಸಿ ಆಗಿದ ತಕ್ಷಣ ಆ ಸಂಸ್ಥೆಯವ್ರಿಗೆ ಈ ಮಾಹಿತಿ ಹೇಗೆ ಹೋಗುತ್ತೆ?
ಹಾ.
ಅಥವಾ ಈ ಪೈರಸಿ ಮಾಡೋರ್ಗೂ ಆ ಸಂಸ್ಥೆಗೂ ಏನಾದರೂ ಇಂಟರ್ಲಿಂಕ್ ಇದೆಯಾ? ಇಲ್ಲಿ ತುಂಬಾನೇ ಮೋಸ ಇದೆ, ಇಂಚಿಂಚಿಗೂ ಮೋಸ ಇದೆ. ನೀವು ಎಲ್ಲಿ ಹೆಜ್ಜೆ ಇಟ್ಟರೂ ನಿಮಗೆ ಆಗೋದೇ ಫಸ್ಟು ಮೋಸ. ಒಂದು 20,000 ಕೋಟಿ ಇಂಡಿಯನ್ ಸಿನಿಮಾ ಮತ್ತು ಸಿನಿಮಾ ಮತ್ತು ಆಡಿಯೋ ಅಂದರೆ ಮ್ಯೂಸಿಕ್ಕು, ಇವೆರಡು ಸೇರಿ 20,000 ಕೋಟಿ ಲಾಸ್ ಆಗ್ತಾ ಇದೆ. ಬರೀ ಐದೇ ದಿನದಲ್ಲಿ ಸಿನಿಮಾ ಶೂಟಿಂಗ್ ಮಾಡಿರ್ತಾರೆ. ಅದು ಏನು ಸ್ಟಾಕ್ ಮ್ಯೂಸಿಕ್ ಹೊಡೆದಿರ್ತಾರೋ ಅಥವಾ ಇನ್ನೊಂದು ಮಾಡಿರ್ತಾರೋ ಮತ್ತೊಂದು ಮಾಡಿರ್ತಾರೋ, 5 ದಿನ ಒಂದು 30 ಡೇಸಲ್ಲಿ ಫಸ್ಟ್ ಕಾಪಿ ಅಂದರೆ ಫೆಸ್ಟಿವಲ್ ಶುರು ಆಗೋಕ್ಕೆ 2 ತಿಂಗಳು ಮುಂಚೆ ಮಾಡಿ ಸೆನ್ಸಾರ್ ಮಾಡಿಸ್ಕೊಂಡು ಅಪ್ಲೈ ಮಾಡಿರ್ತಾರೆ. ಅಂಥ ಸಿನಿಮಾಗೆ ಪ್ರಶಸ್ತಿಗಳು ಬರುತ್ತೆ, ಸೆಲೆಕ್ಟು ಆಗುತ್ತೆ. ಅಕಾಡೆಮಿನಲ್ಲಿ ನಾನು 15 ವರ್ಷದಿಂದ 14 ವರ್ಷದಿಂದ ನೋಡ್ತಾ ಇದ್ದೀನಿ, ಇರೋರೇ ಇದ್ದಾರೆ ಮ್ಯಾಕ್ಸಿಮಮ್ ಪೀಪಲ್, ಎಲ್ಲ ಆಸ್ಥಾನ ಪಂಡಿತರ ಥರ ಇದ್ದಾರೆ. ಆರ್ಟಿಸ್ಟಿಕ್ Director ಅಂದರೆ ಫೆಸ್ಟಿವಲೇ ಆಗಲ್ಲ ರೀ ಅಂತ ಹೇಳಿದ್ರು ನನಗೆ. ಇದು ಸತ್ಯದ ಮಾತು. ಈ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಬರುವಂಥ ಸಿನಿಮಾಗಳನ್ನ ಸೆಲೆಕ್ಟ್ ಮಾಡುವಂತಹ ಏನು ಬುದ್ಧಿಶಕ್ತಿ, ಜ್ಞಾನ ಅವ್ರಿಗಿದೆಯಾ ನನಗಂತೂ ಗೊತ್ತಿಲ್ಲ.
ಅದೇ.
ಒಂದು ಕನ್ನಡ ಚಿತ್ರರಂಗದ ಬಗ್ಗೆ ಇರೋ ಅಭಿಮಾನ, ಕನ್ನಡ ಸಿನಿಮಾ ಬಗ್ಗೆ ಇರೋ ಅಭಿಮಾನಕ್ಕೋಸ್ಕರ ಈ ರೀತಿ ಮಾತಾಡ್ತಾ ಇದ್ದೀನಿ.